ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. 18 ಮಹಾಪುರಾಣಗಳಲ್ಲಿ ಒಂದಾದ ಗರುಡ ಪುರಾಣದಲ್ಲಿ ಬರುವಂತಹ ಮಹಾವಿಷ್ಣುವಿನ ಹೇಳಿಕೆಯ ಪ್ರಕಾರ ನಾವು ನೋಡುವುದಾದರೆ, ಪ್ರತಿ ಅಮಾವಾಸ್ಯೆ ದಿನದಂದು ಮರಣಿಸಿರುವಂತಹ ಪಿತೃಗಳ ಆತ್ಮಗಳು ಅನ್ನೋವು ತಮ್ಮ ತಮ್ಮ ಮನೆಗಳಿಗೆ ಆಹಾರವನ್ನು ಹುಡುಕಿಕೊಂಡು ಬರುತ್ತವೆ. ಬಂದು ಆಹಾರವನ್ನು ತಿಂದು ಆ ಕುಟುಂಬದ ಸದಸ್ಯರನ್ನು ಆಶೀರ್ವಾದ ಮಾಡಿ ಹೋಗುತ್ತಾರೆ. ಇಂತಹ ಅಮಾವಾಸ್ಯೆ ದಿನದಂದು ಯಾವ ರಾಶಿಯವರು ಯಾವ ದೇವ ದೇವತಾ ಸ್ವರೂಪಗಳನ್ನು ಪೂಜಿಸುವುದರಿಂದ ಪಿತೃಗಳ ಅನುಗ್ರಹದೊಂದಿಗೆ ಶುಭ ಫಲಗಳನ್ನು ನಾವು ಕಾಣಬಹುದು ಅಂತ ಈ ವಿಡಿಯೋ ಮೂಲಕ ಈ ದಿನ ನಾವು ತಿಳಿಯೋಣ. ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿಯಾದಂತಹ ಮೇಷರಾಶಿ. ಈ ರಾಶಿಯವರು ಅಮಾವಾಸ್ಯೆ ದಿನದಂದು ಶುಚಿರ್ಭೂತರಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರ ಸ್ವರೂಪವಾದಂತಹ ಅಶ್ವತ್ಥವೃಕ್ಷವನ್ನು ಪೂಜಿಸಬೇಕು. ಪೂಜಿಸಿದ ನಂತರ ಹಾಲಿನ ಜೊತೆಗೆ ಕಪ್ಪು ಎಳ್ಳನ್ನು ಬೆರೆಸಿ ಅದರ ಬುಡಕ್ಕೆ ಹಾಕಿ 9 ಬಾರಿ ಆ ಮರಕ್ಕೆ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಪಿತೃಗಳ ಅನುಗ್ರಹದೊಂದಿಗೆ ಬ್ರಹ್ಮ ವಿಷ್ಣು ಮಹೇಶ್ವರರ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗಿ ನಿಮ್ಮಯ ಸಕಲ ಇಷ್ಟಾರ್ಥಗಳು ಅನ್ನೋವು ಶೀಘ್ರವಾಗಿ ನೆರವೇರುವುದು. ಇನ್ನು ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯಾದಂತಹ ವೃಷಭ ರಾಶಿ. ಈ ರಾಶಿಯವರು ಸಹ ಅಮಾವಾಸ್ಯೆ ದಿನದಂದು ಶುಚಿರ್ಭೂತರಾಗಿ ಶಿವಲಿಂಗಕ್ಕೆ ನೀರಿನ ಅಭಿಷೇಕ ಮತ್ತು ನೀರಿನ ಜೊತೆಗೆ ಎಳ್ಳನ್ನು ಬೆರೆಸಿ ಅಭಿಷೇಕ ಮಾಡುವುದು ಒಳ್ಳೆಯದು. ಇದರ ಜೊತೆಗೆ ಭಕ್ತಿಪೂರ್ವಕವಾಗಿ ತಾವುಗಳು ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು 108 ಬಾರಿ ಜಪಿಸಬೇಕು. ಈ ರೀತಿ ಜಪಿಸುವುದರಿಂದ ಪಿತೃಗಳ ಅನುಗ್ರಹದೊಂದಿಗೆ ಮಹಾಶಿವನ ಅನುಗ್ರಹ ಅನ್ನುವುದು ಪ್ರಾಪ್ತಿಸುವುದು. ಈಗ ರಾಶಿ ಚಕ್ರದಲ್ಲಿ ಬರುವಂತಹ ಮೂರನೇ ರಾಶಿಯಾದಂಥ ಮಿಥುನ ರಾಶಿ. ಈ ರಾಶಿಯವರು ಶ್ರೀ ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೂಲಕ.
ನೀಲಿ ಬಣ್ಣದ ಹೂಗಳನ್ನು ಸಮರ್ಪಿಸಬೇಕು. ತದನಂತರ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಹೇಳಬೇಕು. ಹೇಳಲು ಸಾಧ್ಯವಾಗದವರು ಕನಿಷ್ಠ ಪಕ್ಷ ಕೇಳಬೇಕು. ಈ ರೀತಿ ಮಾಡುವುದರಿಂದ ತಮಗೆ ಪಿತೃಗಳ ಅನುಗ್ರಹದೊಂದಿಗೆ ಶ್ರೀ ಮಹಾವಿಷ್ಣುವಿನ ಅನುಗ್ರಹ ಅನ್ನುವುದು ಪ್ರಾಪ್ತಿಯಾಗಿ ನಿಮ್ಮಯ ಜಾತಕದಲ್ಲಿನ ಸಕಲ ದೋಷಗಳು ಅನ್ನುವು ನಿವಾರಣೆಯಾಗಿ ನಿಮಗೆ ಶಾಂತಿ ಅನ್ನುವುದು ಲಭಿಸುವ ಮೂಲಕ ನಿಮ್ಮಯ ಮನೋ ಇಷ್ಟಾರ್ಥಗಳು ಅನ್ನುವು ನೆರವೇರುವುದು. ಇನ್ನು ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯಾದಂತಹ ಕಟಕ ರಾಶಿ ಇಲ್ಲವೇ ಕರ್ಕ ರಾಶಿ. ಈ ರಾಶಿಯವರು ಅಮಾವಾಸ್ಯೆ ದಿನದಂದು ಶುಚಿರ್ಭೂತರಾಗಿ ಶಿವಾಲಯಕ್ಕೆ ಹೋಗಿ ಶಿವಲಿಂಗಕ್ಕೆ ಜೇನುತುಪ್ಪದಿಂದ ಅಭಿಷೇಕ ಮಾಡಿದರೆ ಒಳ್ಳೆಯದು. ತದನಂತರ ಮಹಾಶಿವನಿಗೆ ಸಂಬಂಧಿಸಿದ ಸ್ತೋತ್ರಗಳು, ಮಂತ್ರಗಳು ಇಲ್ಲವೇ ಕವಚಗಳನ್ನು ಹೇಳಬೇಕು. ಅಥವಾ ಮಹಾಶಿವನಿಗೆ ಸಂಬಂಧಿಸಿದ ಪುರಾಣ ಪುಣ್ಯಕಥೆಗಳನ್ನು ನಾಲ್ಕು ಜನಕ್ಕೆ ಹೇಳುವುದಾಗಲಿ ಇಲ್ಲವೇ ಓದುವುದಾಗಲಿ ಅಥವಾ ಕೇಳುವುದಾಗಲಿ ಮಾಡಬೇಕು. ಈ ರೀತಿ ಮಾಡಿದ್ದೇ ಆದಲ್ಲಿ ಪಿತೃಗಳ ಅನುಗ್ರಹದೊಂದಿಗೆ ತಮಗೆ ಮಹಾದೇವನ ಅನುಗ್ರಹ ಅನ್ನುವುದು ಪ್ರಾಪ್ತಿಯಾಗಿ ನಿಮ್ಮನ್ನು ಕಾಡುವಂತಹ ಸಕಲ ಸಂಕಷ್ಟಗಳು ದೂರಾಗಿ ನಿಮ್ಮಯ ಜೀವನದಲ್ಲಿ ಒಂದು ಆಶಾಕಿರಣ ಅನ್ನೋದು ಮೂಡಿ ನಿಮ್ಮಯ ಮನೋಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರುವವು. ಇನ್ನು ರಾಶಿ ಚಕ್ರದಲ್ಲಿ ಐದನೇ ರಾಶಿಯಾದಂತಹ ಸಿಂಹರಾಶಿ. ಈ ರಾಶಿಯವರು ಸಹ ಅಮಾವಾಸ್ಯೆ ದಿನದಂದು ಶುಚಿರ್ಭೂತರಾಗಿ ಶ್ರೀ ಮಹಾವಿಷ್ಣುವಿನ ಆರಾಧನೆ ಮಾಡಬೇಕು. ತದನಂತರ ಮಹಾವಿಷ್ಣುವಿಗೆ ಸಂಬಂಧಿಸಿದ ಸ್ತೋತ್ರಗಳನ್ನು ಇಲ್ಲವೇ ಮಂತ್ರಗಳನ್ನು ಹೇಳಬೇಕು. ಜೊತೆಗೆ ಶ್ರೀ ಮಹಾವಿಷ್ಣುವಿಗೆ ಸಂಬಂಧಿಸಿದ ಭಾಗವತದ ಕಥೆಗಳು, ಪುರಾಣ ಪುಣ್ಯಕಥೆಗಳನ್ನು ನಾಲ್ಕು ಜನಕ್ಕೆ ಹೇಳುವುದಾಗಲಿ ಇಲ್ಲವೇ ಓದುವುದಾಗಲಿ ಅಥವಾ ಕೇಳುವುದಾಗಲಿ ಮಾಡಬೇಕು. ಈ ರೀತಿ ಮಾಡಿದ್ದೇ ಆದಲ್ಲಿ ಪಿತೃಗಳ ಅನುಗ್ರಹದೊಂದಿಗೆ ತಮಗೆ ಶ್ರೀ ಮಹಾವಿಷ್ಣುವಿನ ಅನುಗ್ರಹ ಅನ್ನುವುದು ಶೀಘ್ರವಾಗಿ ಲಭಿಸುವುದು. ನಿಮ್ಮನ್ನು ಕಾಡುವಂತಹ ಯಾವುದೇ ಒಂದು ನರಕಪ್ರಾಯವಾದಂತಹ ಸಮಸ್ಯೆಯೂ ಕೂಡ ನಿಮ್ಮಿಂದ ದೂರಾಗಿ ನಿಮ್ಮಯ ಜೀವನದಲ್ಲಿ ಹೊಸ ಬೆಳಕೊಂದು ಮೂಡಿ ನಿಮಗೆ ಸಂತೋಷಕರ ದಿನಗಳು ಅನ್ನುವು ಕೂಡಿ ಬರುತ್ತದೆ. ಇನ್ನು ರಾಶಿ ಚಕ್ರದಲ್ಲಿನ ಆರನೇ ರಾಶಿಯಾದಂತಹ ಕನ್ಯಾ ರಾಶಿ. ಈ ರಾಶಿಯವರು ಸಹ ಅಮಾವಾಸ್ಯೆಯಂದು ಶುಚಿರ್ಭೂತರಾಗಿ ಅಶ್ವತ್ಥವೃಕ್ಷವನ್ನು ಪೂಜಿಸಬೇಕು. ಪೂಜಿಸಿದ ನಂತರ 108 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರ ಮಾಡಬೇಕು. ಈ ರೀತಿ ಬ್ರಹ್ಮ ವಿಷ್ಣು ಮಹೇಶ್ವರರ ಸ್ವರೂಪವಾದಂತಹ ಈ ಅಶ್ವತ್ಥವೃಕ್ಷವನ್ನು ಪೂಜಿಸುವುದರಿಂದ ನಿಮ್ಮ ಪೂರ್ವಜನ್ಮದ ಕರ್ಮಗಳು ಅನ್ನೋವು ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತದೆ. ಇದರಿಂದ ಪಿತೃಗಳ ಅನುಗ್ರಹದೊಂದಿಗೆ ಬ್ರಹ್ಮ ವಿಷ್ಣು ಮಹೇಶ್ವರರ ಅನುಗ್ರಹ ಅನ್ನೋದು ಕೂಡ ನಿಮಗೆ ಶೀಘ್ರವಾಗಿ ಲಭಿಸುವುದು. ಈಗ ನಾವು ರಾಶಿ ಚಕ್ರದಲ್ಲಿ ಏಳನೇ ರಾಶಿಯಾದಂತಹ ತುಲಾ ರಾಶಿಯ ಬಗ್ಗೆ ತಿಳಿಯೋಣ. ಈ ರಾಶಿಯವರು ಸಹ ಅಮಾವಾಸ್ಯೆ ದಿನದಂದು ಶುಚಿರ್ಭೂತರಾಗಿ ಸಾಲಿಗ್ರಾಮದ ಸೇವೆಯನ್ನು ಮಾಡಬೇಕು. ಮಾಡಿದ ನಂತರ ಸಾಲಿಗ್ರಾಮಕ್ಕೆ ತುಳಸಿಯನ್ನು ಅರ್ಪಿಸಿ ನಮಸ್ಕರಿಸುವ ಮೂಲಕ ಶ್ರೀ ಮಹಾವಿಷ್ಣುವಿಗೆ ಸಂಬಂಧಿಸಿದ ಸ್ತೋತ್ರಗಳನ್ನು ಹೇಳಬೇಕು. ಇದರಿಂದ ಪಿತೃಗಳ ಅನುಗ್ರಹದೊಂದಿಗೆ ಶ್ರೀ ಮಹಾವಿಷ್ಣುವಿನ ಕೃಪಾಕಟಾಕ್ಷ ಅನ್ನೋದು ಸದಾಕಾಲ ನಮ್ಮ ಮೇಲೆ ಇರುತ್ತದೆ. ಈ ರೀತಿ ಭಗವಂತನ ಕೃಪಾಕಟಾಕ್ಷ ನಮ್ಮ ಮೇಲೆ ಇದ್ದರೆ ನಮ್ಮಯ ಜೀವನದಲ್ಲಿ ಬರುವಂತಹ ಸಕಲ ಸಂಕಷ್ಟಗಳು ಅನ್ನೋವು ನಿಧಾನವಾಗಿ ದೂರಾಗುತ್ತವೆ. ಈಗ ರಾಶಿ ಚಕ್ರದಲ್ಲಿ ಎಂಟನೇ ರಾಶಿಯಾದಂತಹ ವೃಶ್ಚಿಕ ರಾಶಿ. ಈ ರಾಶಿಯವರು ಸಹ ಅಮಾವಾಸ್ಯೆ ದಿನದಂದು ಶುಚಿರ್ಭೂತರಾಗಿ ಶಿವಲಿಂಗಕ್ಕೆ ಪಂಚಾಮೃತವನ್ನು ನೈವೇದ್ಯವಾಗಿ ಅರ್ಪಿಸಿ ನಮಸ್ಕರಿಸುವ ಮೂಲಕ ಮಹಾಶಿವನಿಗೆ ಸಂಬಂಧಿಸಿದ ಸ್ತೋತ್ರ, ಮಂತ್ರ ಅಥವಾ ಶ್ಲೋಕವನ್ನು ಹೇಳಬೇಕು. ಈ ರೀತಿ ಪ್ರತಿ ತಿಂಗಳು ಅಮಾವಾಸ್ಯೆಯಂದು ಮಾಡುತ್ತಾ ಹೋದಂತೆಲ್ಲ ನಿಮ್ಮಯ ಜಾತಕದಲ್ಲಿನ ಸಕಲ ದೋಷಗಳು ಅನ್ನೋವು ನಿಧಾನಕ್ಕೆ ಕಡಿಮೆಯಾಗುತ್ತಾ ಹೋಗುವುದರೊಂದಿಗೆ ಶಾಂತಿಯುಕ್ತ ಜೀವನ ಅನ್ನೋದು ನಿಮಗೆ ಪ್ರಾಪ್ತಿಸುವುದು. ಈಗ ರಾಶಿ ಚಕ್ರದಲ್ಲಿ ಒಂಬತ್ತನೇ ರಾಶಿಯಾದಂತಹ ಧನುರ್ರಾಶಿ. ಈ ಧನುರಾಶಿಯವರು ಸಹ ಅಮಾವಾಸ್ಯೆ ದಿನದಂದು ಶುಚಿರ್ಭೂತರಾಗಿ ಶ್ರೀ ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ಭೇಟಿ ನೀಡಿ ಕೆಂಪು ಹೂಗಳನ್ನು ಸ್ವಾಮಿಗೆ ಸಮರ್ಪಣೆ ಮಾಡಿ ಮಹಾವಿಷ್ಣುವಿಗೆ ಸಂಬಂಧಿಸಿದ ಪುರಾಣ ಪುಣ್ಯಕಥೆಗಳನ್ನು ಓದುವುದಾಗಲಿ, ಇಲ್ಲವೇ ನಾಲ್ಕು ಜನಕ್ಕೆ ಹೇಳುವುದಾಗಲಿ ಅಥವಾ ಕೇಳುವುದಾಗಲಿ ಮಾಡುತ್ತಾ ಹೋದಂತೆಲ್ಲ.
ಪಿತೃಗಳ ಅನುಗ್ರಹದೊಂದಿಗೆ ಶ್ರೀ ಮಹಾವಿಷ್ಣುವಿನ ಕೃಪಾ ಕಟಾಕ್ಷ ಅನ್ನೋದು ಸದಾಕಾಲ ತಮ್ಮ ಮೇಲೆ ಇರುವುದು. ಇನ್ನು ರಾಶಿ ಚಕ್ರದಲ್ಲಿ 10ನೇ ರಾಶಿಯಾದಂತಹ ಮಕರ ರಾಶಿ. ಈ ರಾಶಿಯವರು ಸಹ ಅಮಾವಾಸ್ಯೆ ದಿನದಂದು ಶುಚಿರ್ಭೂತರಾಗಿ ಶ್ರೀ ಗಣೇಶನನ್ನು ಪೂಜಿಸಿ ಮೊಸರನ್ನವನ್ನು ನೈವೇದ್ಯವಾಗಿ ಸಮರ್ಪಿಸಿ, ತದನಂತರ ಶ್ರೀ ಗಣೇಶನಿಗೆ ಸಂಬಂಧಿಸಿದ ಮಂತ್ರಗಳು, ಸ್ತೋತ್ರಗಳು ಅಥವಾ ಶ್ಲೋಕವನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಪ್ರತಿ ಅಮಾವಾಸ್ಯೆಯಂದು ಹೇಳುತ್ತಾ ಹೋದಂತೆಲ್ಲ ಪಿತೃಗಳ ಆಶೀರ್ವಾದದೊಂದಿಗೆ ಶ್ರೀ ಗಣೇಶನ ಆಶೀರ್ವಾದ ಅನ್ನೋದು ನಿಮಗೆ ದೊರೆತು ನಿಮ್ಮಯ ಜೀವನದಲ್ಲಿ ಇರುವಂತಹ ಸಕಲ ವಿಘ್ನಗಳು ದೂರಾಗಿ ಸುಖ, ಶಾಂತಿ ಹಾಗೂ ನೆಮ್ಮದಿ ಅನ್ನೋದು ನಿಮ್ಮಯ ಜೀವನದಲ್ಲಿ ನಿಮಗೆ ಪ್ರಾಪ್ತಿಯಾಗುವುದು. ಈಗ ರಾಶಿ ಚಕ್ರದಲ್ಲಿ 11ನೇ ರಾಶಿಯಾದ ಕುಂಭರಾಶಿ. ಈ ರಾಶಿಯವರು ಸಹ ಅಮಾವಾಸ್ಯೆ ದಿನದಂದು ಶುಚಿರ್ಭೂತರಾಗಿ ಶಿವನಿಗೆ ಅನ್ನದಿಂದ ಮಾಡಿದಂತಹ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು. ಈ ರೀತಿಯಾಗಿ ಪ್ರತಿ ಅಮಾವಾಸ್ಯೆ ದಿನದಂದು ತಾವುಗಳು ಮಾಡುತ್ತಾ ಹೋದಂತೆಲ್ಲ ಪಿತೃಗಳ ಅನುಗ್ರಹದೊಂದಿಗೆ ಮಹಾಶಿವನ ಅನುಗ್ರಹ ಅನ್ನೋದು ನಿಮಗೆ ಪ್ರಾಪ್ತಿಸುವುದು. ಇದರಿಂದ ನಿಮ್ಮಯ ಜಾತಕದಲ್ಲಿನ ಪೂರ್ವಜನ್ಮದ ಕರ್ಮಗಳು ಅನ್ನೋವು ಕಡಿಮೆಯಾಗುತ್ತಾ ಹೋಗುವುದರೊಂದಿಗೆ ನಿಮಗೆ ಈ ಜನ್ಮದಲ್ಲಿ ಶಾಂತಿಯುತವಾದ ಜೀವನ ಅನ್ನೋದು ಪ್ರಾಪ್ತಿಸುವುದು. ಈಗ ರಾಶಿ ಚಕ್ರದ ಕೊನೆಯ ಹಾಗೂ 12ನೇ ರಾಶಿಯಾದಂತಹ ಮೀನರಾಶಿ. ಈ ರಾಶಿಯವರು ಸಹ ಅಮಾವಾಸ್ಯೆ ದಿನದಂದು ಶುಚಿರ್ಭೂತರಾಗಿ ಹಸುವಿಗೆ ಬೆಲ್ಲವನ್ನು ನೀಡಿದರೆ ಒಳ್ಳೆಯದು. ಈ ರೀತಿ ಪ್ರತಿ ಅಮಾವಾಸ್ಯೆಯಂದು ಕೂಡ ಹಸುವನ್ನು ದೇವತಾ ಸ್ವರೂಪವೆಂದು ಭಾವಿಸಿ ತಾವುಗಳು ಬೆಲ್ಲವನ್ನು ನೀಡುತ್ತಾ ಹೋದಂತೆಲ್ಲ ನಿಮ್ಮನ್ನು ಕಾಡುವಂತಹ ಸಕಲ ಸಂಕಷ್ಟಗಳು ದೂರಾಗಿ ನಿಮ್ಮಯ ಮನೋ ಇಷ್ಟಾರ್ಥಗಳು ಅನ್ನೋವು ಶೀಘ್ರವಾಗಿ ನೆರವೇರುವುದು. ಈ ರೀತಿಯಾಗಿ ಪ್ರತಿ ಅಮಾವಾಸ್ಯೆ ದಿನದಂದು ಪ್ರತಿಯೊಂದು ರಾಶಿಯೂ ಕೂಡ ತಮ್ಮಯ ರಾಶಿಗೆ ಅನುಗುಣವಾಗಿ ದೇವದೇವತೆಗಳನ್ನು ಪೂಜಿಸುವುದರಿಂದ ನಾವುಗಳು ತಿಳಿದು ಅಥವಾ ತಿಳಿಯದೆ ನಾವು ಮಾಡಿದಂತಹ ಮಹಾಪಾಪಗಳು, ತಪ್ಪುಗಳು ಅನ್ನೋವು ಪರಿಹಾರವಾಗುತ್ತವಂತೆ. ಆದ್ದರಿಂದ ಪ್ರತಿ ಅಮಾವಾಸ್ಯೆಯಂದು ನಾವು ಈ ಆರಾಧನೆಯನ್ನು ಮಾಡಬೇಕು.
ಇನ್ನು ಪೂಜೆ ಅನ್ನೋದು ಪೂರ್ತಿಯಾದ ನಂತರ ನಾವುಗಳು ಅಕ್ಷತೆಗೆ ಸ್ವಲ್ಪ ನೀರು ಹಾಕಿ ಈ ಮಂತ್ರವನ್ನು ಹೇಳಿ ದೇವರ ಪಾದಗಳಲ್ಲಿ ಬಿಡಬೇಕು. ಆ ಮಂತ್ರ ಅನ್ನೋದು ಹೀಗಿದೆ: ಮಯಾ ಕೃತೇನ ಸಮಸ್ತ ಪೂಜಾ ಫಲಂ ಶ್ರೀ ಗಣೇಶ ದೇವತಾರ್ಪಣಮಸ್ತು ಅಂತ ಹೇಳಿ ನಾವು ಪಾದಗಳಲ್ಲಿ ಬಿಡಬೇಕು.
ಈ ರೀತಿಯಾಗಿ ಪ್ರತಿ ಅಮಾವಾಸ್ಯೆಯಂದು ಸಹ ನಾವು ಮಾಡಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.